ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ಜೊತೆ ಮಣಿಪಾಲ್ ಆಸ್ಪತ್ರೆಯಿಂದ ಸವಿತಾ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೇನೆ ಮಾದೇಶ್ ಕೂಡ ಸಂಪರ್ಕದಲ್ಲಿದ್ದಾರೆ. ಪೆನ್ಡ್ರೈವ್ ಪ್ರಕರಣದ ಕುರಿತಂತೆ ಮಾಹಿತಿಯನ್ನು ಕೊಡೋದಕ್ಕೆ ಅವ್ರ ಹತ್ರ ಹೋಗೋಣ. ಅದಕ್ಕಿಂತ ಮುಂಚೆ ಸುದ್ದಿಯನ್ನು ನೋಡೋಣ. ಮೊದಲನೇ ಸುದ್ದಿ ಈ ಹೊತ್ತಿನ ಬಿಗ್ ಅಪ್ಡೇಟ್ ಏನಿದೆ ಅಂತ. ದೇಶದಲ್ಲಿ ಪೆನ್ ಡ್ರೈವ್ ಪ್ರಜ್ವಾಲೆ ಸಂಚಲನ, ವಿದೇಶದಲ್ಲೇ ಪ್ರಜ್ವಲ್ ಬಂಧನಕ್ಕೆ ತಯಾರಿ ಮಾಡಲಾಗಿದೆ. ಹೀಗಾಗಿ ಬ್ಲೂ ಕಾರ್ನರ್ ನೋಟಿಸ್ ನೀಡಿದ್ರು ಕೂಡ ಪ್ರಜ್ವಲ್ ಸುಳಿವಿಲ್ಲ, ಆದ್ರಿಂದ ಬಂಧನಕ್ಕೆ sit ತಯಾರಿ ಮಾಡಿಕೊಂಡಿದೆ. ಪ್ರಜ್ವಲ್ ವಿರುದ್ಧ ಶೀಘ್ರದಲ್ಲೇ ಬೀಳುತ್ತಾ ಚಾರ್ಜ್ ಶೀಟ್? ತಲೆಮರೆಸಿಕೊಂಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಸೋದಕ್ಕೆ sit ಸಿದ್ಧತೆ ಮಾಡಿಕೊಳ್ತಾ ಇದೆ. ಆಗ ರೆಡ್ ಕಾರ್ನರ್ ನೋಟಿಸ್ ಪ್ರಕ್ರಿಯೆ ಸಾಧ್ಯ ಆಗತ್ತೆ. ಹೀಗಾಗಿ ಕೂಡಲೇ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸಿದ್ಧತೆ ಮಾಡಿ.
ಪ್ರವಾಸಕ್ಕೆ ಅಂತೇಳಿ ಬೇರೆ ದೇಶದಲ್ಲಿದ್ದಾರೆ. ಹೀಗಾಗಿ 7 ದಿನಗಳ ಕಾಲ ಟೈಮ್ ಬೇಕು ಅಂತೇಳಿ ಮನವಿ ಮಾಡಿದ್ರು. ಅದರ ಆಧಾರದ ಮೇಲೆ ಆತ ಬೇರೆ ದೇಶದಲ್ಲಿದ್ದಾನೆ ಅಂತ ಗೊತ್ತಾಗಿತ್ತು. ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಿ 196 ದೇಶಗಳಿಗೆ ಆ ಲುಕ್ಔಟ್ ನೋಟಿಸ್ ಅನ್ನ ಕೂಡ ಕಳಿಸುವಂತ ಕೆಲಸ ಮಾಡಿದ್ರು. ಆದ್ರೆ ಇದು ಅಷ್ಟೊಂದು ವರ್ಕ್ ಆಗ್ತಿಲ್ಲ, ಎಲ್ಲೂ ಕೂಡ ಆತನ ಪತ್ತೆ ಕರೆಕ್ಟಾಗಿ ಸಿಗ್ತಿಲ್ಲ. ಹೀಗಾಗಿ ಅಲ್ಲಿಯೇ ಹೋಗಿ ಆತನ ಹಿಡ್ಕೊಂಡು ಬರೋದು ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಆಪ್ಷನ್ SIT ಅಧಿಕಾರಿಗಳ ಮುಂದೆ ಇಲ್ಲ. ಯಾಕಂದ್ರೆ ಆತ ಒಂದು ಬಂದರುಗಳಿಗೆ ಏರ್ಪೋರ್ಟ್ಗಳಿಗೆ ಹೋಗ್ಬೇಕು, ಆದ್ರೆ ಅಲ್ಲಿ ಮೂವ್ಮೆಂಟ್
ಫೈನ್.
ಮಾಹಿತಿ.
ಎಸ್ ಎಸ್ ಮಾದೇಶ್, ಮತ್ತೆ ಸಂಪರ್ಕಿಸ್ತೀವಿ. ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಈ ವಿಚಾರವನ್ನ ಗಮನಿಸಿದಾಗ ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾದ ನಂತರವೂ ಕೂಡ ಪ್ರಜ್ವಲ್ ರೇವಣ್ಣ ಈಗ ಕುಟುಂಬದವ್ರು ಹೇಳ್ತಾ ಇರೋದು ನಮ್ಮ ಸಂಪರ್ಕಕ್ಕಿಲ್ಲ ಅಂತ ಹೇಳಿ.
ಎಸ್,
bhavani revanna ಆಗಿರಬಹುದು, ರೇವಣ್ಣ ಆಗಿರಬಹುದು, ಅಥವಾ ಕುಮಾರಸ್ವಾಮಿ ಆಗಿರ್ಬೋದು, ನಿಖಿಲ್ ಆಗಿರ್ಬೋದು, ಇಲ್ಲಿವರೆಗೂ ಪ್ರಜ್ವಲ್ ನಮ್ಮ ಸಂಪರ್ಕದಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಸಂಪರ್ಕ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಹೇಗೆ ಸಂಪರ್ಕ ಮಾಡ್ತಾರೆ?
ಹಾಗಿದ್ರೆ
ಫೋನ್ಗಳ ಮೂಲಕ ಸಂಪರ್ಕ ಮಾಡೋದಕ್ಕಾಗೋದು. ಸಂಪರ್ಕ ಮಾಡಿದ್ರೆ ಅವ್ರು ಟ್ರೇಸ್ ಆಗ್ತಾರೆ ಅಥವಾ ಅವ್ರು ಎಲ್ಲಿದ್ದಾರೆ ಅನ್ನೋದು ಈಗ SIT ಏನ್ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ಕಾನೂನು ಪ್ರಕ್ರಿಯೆ ನೋಡಿದ್ರೆ ಮುಂದೆ ಏನಾಗುತ್ತೆ ಅಂತ ನಾವು ನೋಡ್ತಾ ಹೋದ್ರೆ ಅವ್ರನ್ನ ಕರ್ಕೊಂಡು ಬರಲೇಬೇಕಾಗತ್ತೆ, ಅವ್ರು ಬರಲೇಬೇಕಾಗತ್ತೆ.
ಫೈನ್. ಇನ್ನ ಇದೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯವಾಗಿ ಈ ಸುದ್ದಿ ಯಾವ ರೀತಿಯ ವಾಕ್ ಸಮರಕ್ಕೆ ಕಾರಣವಾಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಾನೂನಿನ ಅಡಿಯಲ್ಲಿ ತನಿಖೆ ಆಗ್ಬೇಕು, ಸರ್ಕಾರ ತನ್ನ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ತಾ ಇದೆ ಅಂತ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. SIT ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಒಬ್ಬೊಬ್ಬರೇ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ರು. ಅದರಲ್ಲೂ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಿಬಿಐ ತನಿಖೆ ಸೂಕ್ತ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರ ತನಿಖೆ ದಿಕ್ಕನ್ನ ಬದಲಾಯಿಸ್ತಾ ಇದೆ, ಪ್ರಕರಣವನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ, ಕಾನೂನಿನ ಅಡಿಯಲ್ಲಿ ತನಿಖೆ ನಡೀಲಿ ಅಂತ republic kannadaಕ್ಕೆ ಕಾಗೇರಿ ಪ್ರತಿಕ್ರಿಯಿಸಿದ್ದಾರೆ.
Prajwal Revanna case ದಿನದಿಂದ ದಿನಕ್ಕೆ ಸಾಕಷ್ಟು ಕಠಿಣ ಆಗ್ತಾ ಇದೆ. ಒಂದು ಕಡೆ ಲುಕ್ಔಟ್ ನೋಟಿಸ್ ಇರ್ಬೋದು ಅಥವಾ ಬ್ಲೂ ಕಾರ್ನರ್ ನೋಟಿಸ್ ಇರ್ಬೋದು, ಎಲ್ಲ ಜಾರಿ ಆದ್ರೂ ಕೂಡ ಈವರೆಗೂ ಕೂಡ ಪತ್ತೆಯನ್ನ ಮಾಡೋದ್ರಲ್ಲಿ ಸರ್ಕಾರ ಕೂಡ ವಿಫಲ ಆಗಿರ್ತಕ್ಕಂಥದ್ದು. ಸೊ ಈ ಕುರಿತಂತೆ ಈಗಾಗಲೇ ವಿಪಕ್ಷದವರು ಕೂಡ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಯಾವ ರೀತಿಯಾಗಿ ಈಗ ಈ ಪ್ರಕರಣವನ್ನ ನೋಡ್ತಾರೆ. ನಮ್ಮ ಜೊತೆ ಈಗ ಹಿರಿಯರು ಹಾಗೇನೇ ಮಾಜಿ ಸ್ಪೀಕರ್ ಆದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈ ಪ್ರಕರಣವನ್ನು ತಾವು ಯಾವ ರೀತಿ ನೋಡ್ತೀರಿ, ಯಾವ ದೃಷ್ಟಿಯಲ್ಲಿ ನೋಡ್ತೀರಿ?
SITಗೆ ಈಗಾಗಲೇ ರಾಜ್ಯ ಸರ್ಕಾರ ತನಿಖೆಗೆ ವಹಿಸಿದೆ. ಈ ತನಿಖೆ ನಿಷ್ಪಕ್ಷಪಾತವಾಗಲಿ ಅಂತ ನಾನು ಬಯಸ್ತೀನಿ. ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದು ತನಿಖೆಯ ಒಂದು ದಿಕ್ಕನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇರುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ, ಎಲ್ಲ ಅವರ ಚಟುವಟಿಕೆಗಳು ಕಾಣ್ತಾ ಇದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಈ ವಿಷಯವನ್ನ CBI ತನಿಖೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಈಗ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾಗಿದೆ. ಇದು ತುಂಬಾ ಕಠಿಣ ಒಂದು ಏನು ಕೇಸ್ಗಳಲ್ಲಿ ಮಾತ್ರ ಮಾಡುವಂಥದ್ದು. ಆದ್ರೆ ಈವರೆಗೂ ಕೂಡ ಆಗ್ತಾ ಇಲ್ಲ. ಯಾಕೆ ಸಕ್ಸಸ್ ಆಗ್ತಾ ಇಲ್ಲ? ಇದು ಈ ಬ್ಲೂ ಕಾರ್ನರ್ ನೋಟಿಸ್ನ ಒಂದು ಸೀರಿಯಸ್ನೆಸ್ ಗೊತ್ತಾಗ್ತಾ ಇಲ್ವಾ ಅಂತ ಏನಾಗ್ತದೆ?
SIT ತನಿಖೆ ನಡೆದಿದೆ, ಕಾನೂನಿನಡಿಯಲ್ಲಿ ಈ ತನಿಖೆ ಮುಂದುವರಿಲಿ, ಆದರೆ ರಾಜಕೀಯ ಪ್ರೇರಿತವಾಗಿ ಈ ತನಿಖೆ ಆಗದೇ ಇರಲಿ ಅಂತ ಮತ್ತೆ ಮತ್ತೆ ನಾನು ಆಗ್ರಹಿಸ್ತೇನೆ.
Thank you sir, thank you so much. Okay, ಇದಿಷ್ಟು ಕೂಡ ನಾವು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಮಾತು. ಒಟ್ಟಾರೆಯಾಗಿ ಪ್ರಕರಣವನ್ನ CBIಗೆ ಒತ್ತಾಯಿಸೋದು ಈಗ ಸೂಕ್ತ ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲೇ CBIಗೆ ಈಗಾಗಲೇ ವಿಪಕ್ಷದ ಎಲ್ಲ ನಾಯಕರು ಕೂಡ ಒತ್ತಾಯಿಸಿರ್ತಕ್ಕಂಥ ಜೊತೆಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೂಡ ಇದೇ ವಿಚಾರವಾಗಿಯೇ ಆಗ್ರಹಿಸಿರ್ತಕ್ಕಂಥದ್ದು. ನೋಡೋಣ, ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಕೇಸ್ ಸಂಬಂಧಪಟ್ಟಂತೆ ಸರ್ಕಾರ ಮತ್ತಷ್ಟು ಸೀರಿಯಸ್ ಆಗತ್ತಾ, ಪ್ರಕರಣವನ್ನ CBIಗೆ ವಹಿಸುವುದಕ್ಕೆ ಮನಸ್ಸು ಮಾಡುತ್ತಾ ಅಂತಕ್ಕಂಥದ್ದನ್ನ ನೋಡೋಣ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic Kannada, ಬೆಂಗಳೂರು.